ಅಭಿನಂದನೆ.
ಸಾರ್ಥಕ ಅಭಿನಂದನೆ.
ಸಂಭ್ರಮ ನಮ್ಮ ಸಂಭ್ರಮ, ಸಂಭ್ರಮ ನಮ್ಮ ಸಂಭ್ರಮ.
ಟಿವಿ ನೈನ್ ನವ ನಕ್ಷತ್ರ ಸನ್ಮಾನ, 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 ನವ ನಕ್ಷತ್ರ ಸನ್ಮಾನ, ನವ ನಕ್ಷತ್ರ ಸನ್ಮಾನ, ನವ ನಕ್ಷತ್ರ ಸನ್ಮಾನ.
ಇಂದಿನ ಪ್ರಶಾಂತ ಸಂಜೆಯ ಅತ್ಯಂತ ಆತ್ಮೀಯವಾದಂತಹ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಹಾಜರಿರುವ ಸ್ಪೀಕರ್ ಅವರಾದಂತಹ ಶ್ರೀ ಖಾದರ್ ಸಾಹೇಬ್ರೆ, ಟಿ ವಿ ನೈನ್ ತಂಡದ ಎಲ್ಲ ಸಿಬ್ಬಂದಿ ವರ್ಗದವರೇ, ಮುಖ್ಯಸ್ಥರೇ ಮತ್ತು ನನ್ನ ಜೊತೆಯಲ್ಲಿ ನವನಕ್ಷತ್ರದ ಸಹ ಸನ್ಮಾನಿತರೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಬಂಧುಗಳೇ ಮತ್ತು ಕರ್ನಾಟಕದ ಪ್ರೀತಿಯ ಜನರೇ, ನಿಮಗೆಲ್ಲರಿಗೂ ಕೂಡ ನನ್ನ ಸಪ್ರೇಮ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಟಿ ವಿ ನೈನ್ ಸಂಸ್ಥೆಯವರು ಏನು ಈ ಆದರದ ಆತ್ಮೀಯವಾದಂಥ ವಾತಾವರಣದಲ್ಲಿ ನವನಕ್ಷತ್ರದ ಸನ್ಮಾನವನ್ನು ಹಮ್ಮಿಕೊಂಡಿದ್ದಾರೆ, ಅವರಿಗೆ ನನ್ನ ಪರವಾಗಿ ವಂದನೆಗಳನ್ನ ಸಲ್ಲಿಸ್ತೀನಿ. ಅಷ್ಟೇ ಅಲ್ಲದೆ ನನ್ನ ನೆನಪು ಕೂಡ ಒಂದಿದೆ. ಸುಮಾರು ಹದಿನೆಂಟು ವರ್ಷಗಳ ಹಿಂದೆ ಟಿ ವಿ ನೈನ್ ಸಂಸ್ಥೆ, ಹದಿನೆಂಟು ಅನ್ಸುತ್ತಲ್ಲ, ಇದನ್ನು ಆರಂಭದ ಸಂದರ್ಭದಲ್ಲಿ ಹಾಸನದಲ್ಲಿ ಬಂದು ನನ್ನೆದುರಿಗೆ ಮೈಕ್ ಹಿಡಿದು ಒಂದು ಶುಭ ಸಂದೇಶವನ್ನು ನೀಡಿ ಟಿ ವಿ ನೈನ್ಗೆ ಅಂತ ಕೇಳಿದರು. ನಾನು ಇದು ಹತ್ತರಲ್ಲಿ ಹನ್ನೊಂದು ಒಂದು ಸಂಸ್ಥೆ ಅಂತ ಅಂದ್ಕೊಂಡೆ, ಹಾಗೆ ಆಗಲಿಲ್ಲ. ನಾನು ಮನದುಂಬಿ ಅವತ್ತು ಅವರಿಗೆ ಶುಭ ಸಂದೇಶವನ್ನು ನೀಡಿದೆ. ಆ ಶುಭ ಸಂದೇಶ ಮತ್ತು ಅವರೆಲ್ಲರ ತೊಡಗಿಕೊಳ್ಳುವಿಕೆಯಿಂದ ಇವತ್ತು ಈ ಸುದ್ದಿವಾಹಿನಿ ಒಂದು ಸಕ್ಷಮವಾದಂತಹ ಒಂದು ಸುದ್ದಿವಾಹಿನಿಯಾಗಿ ನಮ್ಮ ಎಲ್ಲರಿಗೆ ನಿಂತಿದೆ.